ಈ ಸಮಾರಂಭ ಜಾಗತಿಕ ಬಂಟರ ಸಮಾಗಮದ ಮುಕ್ತಾಯದ ಸಮಾರೋಪದ ಸಂದರ್ಭ ಒಂದು ಭಾರಿ ಮನಸ್ಸಿಗೆ ಸಂತೋಷ ಈ ಇನ್ವಿಟೇಷನ್ ಶ್ರೀ ಶ್ರೀ ಕ್ಷೇತ್ರ ಕಟೀಲ್ಡು ಅಂಜನಿ ಸಿದ್ಧಿವಿನಾಯಕಡು ಮಾತ ದೇವರನ್ನ ಕೈ ಮುಗಿದು ಹೋಮೆ ಕೆಲಸ ಕಾರ್ಯಕ್ರಮ ಮಲ್ಪಂಡಲ್ಲ ನಮ್ಮ ದೇವಸ್ಥಾನ ವಿಷ್ಣುಮೂರ್ತಿ ದೇವರಿಗೆಲ್ಲ ದೇವರಿಗೆ ಪೂಜೆ ಇದ್ದಿದ್ದು ಇನಿ ಸನ್ಮಾನದ ಕನ್ಯಾನ ಸದಸ್ಯ ಏನು ಮತ್ತು ಸನ್ಮಾನ ಹಾಂಡ ಬಂಗಾರದ ಅವು ಪೂರ ದೇವ್ಯರಿಗೆ ಅರ್ಪಣೆ ಮಲ್ತದ್ದು ದೇವೇರನ್ನ ಅಲ್ತದ್ದೆ ಅರೆಗೆ ನನ್ನ ನಾನಾತ ಸಮಾಜ ಸೇವೆ ಮಲ್ಪ ನಂಜಿನ ಶಕ್ತಿ ಅರೆಗೆ ಕೊರಡು ಬಂದ ದೇವರು ಪ್ರಾರ್ಥನೆ ಮಲ್ತದ್ದು ಇನಿ ಭಾರಿ ಪೊರ್ಲದ ಪ್ರೊಸೆಷನ್ ಅಂಡ್ ಭಾರಿ ಪೊರ್ಲದ ಮಾತೇರ ಮಲ್ಲ ಬಂದಾಗ ಗೋಪಾಲ್ ಸಿಟ್ರಿಗೆ ಮಲ್ಲ ಕೃತಜ್ಞತೆಯನ್ನು ಸಲ್ಲಿಸೋಡು ದಾಖಲೆ ಪನ್ನಗ ಆರು ಒಂಜಿ ರಡ್ಡು ದಿನೊಟ್ಟು ಸಿಎಮು ಆದ ರಡ್ಡು ದಿನ ಆತಜಿ ಒಂಜಿ ಪ್ರೋಟೋಕಾಲ್ ದಾಲ ಅಜ್ಜಿ ಓದುವ ಅರೇನು ಲೆತಂಬರ್ ಬಂದಾಗ ಐದು ಮಲ್ಲ ಒಂಜಿ ಶಕ್ತಿನ ಬಡ ಬಂಟಾರನ್ನ ಅವು ದೇವೇರು ಮಾತ್ರ ಶಕ್ತಿ ಮೂಲಕೊಡ್ತೇವೆ ಈ ವೇದಿಕೆ ಶಕ್ತಿ ತುಂಡ ದಾಲ ಈ ವೇದಿಕೆ ದಿನ ಶಕ್ತಿಗಳು ಬಣ್ಣಗ ಅವು ದೇವಿಯರು ದಯವಿಟ್ಟು ಇಡೀ ಬಂಟರ ಸಮಾಜ ಏಪಲ ಪಿರವರ ಯಾರು ಸಾಧ್ಯಜ್ಜಿ ಮೂಲ ದಿನಗಳು ಮಾತಿರಲ್ಲ ಮಲ್ಲ ಮನಸ್ಸು ಮಲ್ಲ ಅಭಿಮಾನಿಲು ಐಟ ಹತ್ರ ಉಲ್ತುಲ್ತು ಅಮೇರಿಕಾ ಹಡ್ದ ಹಾಡು ದುಬೈ ಹಿಡ್ದ ಹಾಡು ಇಡೀ ಇಂಡಿಯಾ ಹುಡ್ದು ಊರು ಹುಡ್ದು ಮಾತ ಇದ್ದಾರೆ ಅದೇ ಮಾತಿರಲ್ಲ ಕೃತಜ್ಞತೆ ಸಲ್ಲಿಸೋ ಯಾಚ ಪಾತ್ರೆ ಪೋಪುಜಿ ದಯ ಬಂದಾಗ ನನ್ನತ್ರ ಡ್ರಾಮಲ್ಲ ಹಾರಂಡು ಕೆಲವು ಜನಗಳಿಗೆ ಸನ್ಮಾನ್ ಹಾರಂಡು ಇನ್ನಿತ ಮುಖ್ಯ ನಮ್ಮ ಮಾದಾನಿ ಹೆಂಗ್ಳು ಬನ್ಪಯ ಪಲ ಯಾರ ಬಗ್ಗೆ ಕಾಂಡೆ ಪಾತಿರದೆ ಅರೆ ನಾನು ನನ್ನ ಪೊನೋಡು ದಾಲಚ್ ಹೊಲ್ಪ ಬೋನಲ್ಲಾರು ಮಾದಾನಿ ಅಂಜ ಸದಸ್ಯವನ್ನು ನಾನು ಏನು ಸ್ವಾಗತ ಮಲ್ಪೆ ನಮ್ಮ ಶಶಿರೇಖಾ ಆನಂದ್ ಶೆಟ್ಟರು ಇದಂಪತಿಲ್ಲೂ ಇನ್ನು ಕಾಂಡೆಲ್ಲ ಬೈದೇರಿ ಇತ್ತಲ ಪ್ರತಿ ಫಂಕ್ಷನ್ಲಾಗಳು ಹಿಡಿದಿನ ಉಪ್ಪೇರಿ ದಾನಿಲು ಅಗಲಿನ ಈ ಪೂರ್ತರು ನಾನು ಸ್ವಾಗತ ಮಲ್ಪೆ ಇನ್ನೀ பிரவீன் போஸ் செட்டர் அத்தியிருக்கு மும்பாய் பண்ண ஆரன்ன சப்போர்ட் இது அண்ட ಅದ ಮಲ್ಪ ಸಾಧ್ಯ ಹೆಂಗ್ಳಿಗೆ ಸಂಪೂರ್ಣ ಸಾಕರ್ ಹೊಡ್ದ ಹತ್ರ ಅವ್ರ ಒಂದು ಭಾರಿ ಪ್ರೀತಿದ ವ್ಯಕ್ತಿ ಭಾರಿ ಗೌರವದ ವ್ಯಕ್ತಿ ಭಾರಿ ಈಗ ಭಾರಿ ಖುಷಿಟ್ಟು ಭಾರಿ ಆಣೆ ಐದು ಗಂಟೆ ಲಕ್ಕಿದೆ ಅಣ್ಣಲ್ಲಿ ಖುಷಿಟ್ಟುಲಿರು ಬೊಕ್ಕ ಹೆಂಗಲ್ಲ ನಾ ಆರ್ ಕೆಟ್ಟ್ರ್ ನೆತ್ತ ಈ ನೆತ್ತ ಈ ಕಾರ್ಯಕ್ರಮದ ಅವ್ರ ಕಂಪ್ಲೀಟ್ ಜವಾಬ್ದಾರಿಗೆ ತಂದಿರಿ ಆಯ್ತಪ್ಪ ನೋಡ್ ಮಸ್ತ್ ಜನ ಬೆಂತಿರಿ ಈ ಸಕ್ಸಸ್ ಮಿತ್ತ ಮಸ್ತ್ ಜನ ಆಗಲ್ಲ ಈಗ ಮಾತ್ರೆನ ಹೆತ್ತದ ಗೌರವ ಮಲ್ಪ ಹೊರೆಯವ್ರೇನು ಪುದಾರ್ ಪಂಡ್ರೆ ಬೋಪು ಜಾನು ಇತ್ತೆ you <laughs> ಆಕಲಿಂಗಿಲ್ಲ ಮಾತಲ್ಲ ಭಂಗ ಇದ್ರೆ ಈತು ಪೂರ್ವದೊಂದು ಕಾರ್ಯಕ್ರಮ ಒಕ್ಕವಾಡ ಪ್ರವೀಣನೇ ಮಲ್ಲ ದಾನಿ ನಮ್ಮ ದುಬೈಡ್ದು ಬೈದೇ ರೀ ಆರು ನಮ್ಮ ಶಕ್ತಿ ಈ ಸಾರಿ ಎನೌನ್ಸ್ಲಮ್ಮಲ್ತೇರಿ ದುಬೈಡ್ ನೆಕ್ಸ್ಟ್ ಸಮ್ಮೇಳನ ದುಬೈ ಮಾತೇರಲ್ಲ ನಿಗಲು ಒಂದಂಥ ದೊಡ್ಡ ಒಟ್ಟು ಮಲ್ತೇಲಿ ನಮ್ಮ ಪೂರ ದುಬಾಯಿ ಬೈ ನಿಟ್ಟ ಮಾತ್ರ ಲೆತ್ತ ಹೋಗಿ ನಿಜ ಹೆಂಗಲ್ಲ ಫೆಡರೇಷನ್ ದೊಡ್ಡ ಲೆತವೋ ಆಫಲ್ಡಾ ನಂಜ ಹತ್ರ ನಿನಗೆ ಮಾತ್ರ ತಯಾರು ನೆಕ್ಸ್ಟ್ ಇಯರ್ಗೆ ಬಕ್ಕ ಸಶನ್ ಹೆಂಗಲ್ಲ ಆರ್ಲ ಡೈರೆಕ್ಟರ್ ಬಕ್ಕ ರವೇನ್ ಅಂಕಲೇಶ್ವರ ಆರು ಮಲ್ಲ ಅಹ್ ಮ್ಯಾನ್ ಬಾರಿ ಎಡ್ಡೆ ವ್ಯಕ್ತಿ ಬಾರಿ ಇನಿ ಮಸ್ತ್ ದೂರ ಉಡುತೆರ್ ಬಕ್ಕಲ ಬೈದೆರ್ ಮಲ್ಲ ದಾನ ಕೊರತೆರ್ ರತ್ನಾರ್ ಶೆಟ್ಟರು ಬಾರಿ ಹೈಯೆಸ್ಟ್ ಕೆಲಸ ಮಲ್ದೆರ್ ಪಾಗ ದಿನೊಡ್ಜಿ ಇಜ್ಜೆರ್ ಇನಿತ್ತ ಇನಿ ಕಂಡ ರಾತ್ರೆಡ್ ಸಮ ಜಿಪ್ಪುಲೆ ರತ್ನ ನಗ್ಲ ಸ್ವಾಗತ ಮಲ್ಪುವೆ ವಿಶ್ವನಾಥ ಶೆಟ್ಟರು ಎಂಕೆಲ ಉಪಾಧ್ಯಕ್ಷೆ ಮಲ್ಲ ಜಾಗ ಕೊರ್ತೆರ್ ಇತ್ತ ಸನ್ಮಾನ ಆರ ಉಂಡರ್ ಎಗ್ಲ ಶಿವ ಚಂದ್ರನೆ ಅರ್ ಅಕ್ಕ ಉಲ್ಲೆರ್ ಮುಲ್ಲೆ ಎದೆರ್ಡ್ ಎಂಕ್ಲೆ ಇಲ್ಲಡೆ ಲೆತ್ತದು ದ್ ನಾಷ್ಟ ಬಾರಿ ಶೋಕದ್ ಪೂರ ನಮ್ಮದ ಏತು ಮುಂದ ಉಂಡ ಅಪ್ಪ ಅವ್ರದ್ದು ಇಂಚಿ ಹುರ್ದ ಪೂರ ಮಲ್ ತಿನ್ಪಾದ ಪೂರ ಅದು ಲಾಗದ ಚಕ್ ಕುರ್ದು ಅಣ್ಣ ಮುಂದ ಸಣ್ಣ ಅನ್ನಾಗ್ಲಾ ಒಂಜಿ ಮಲ್ಲದಾನ ಏನು ಎಮೌಂಟ್ ಒಲ್ಲ ಪಂಡ ಅರೆ ಬೇಜಾರಪ್ಪನದ ಅನ್ನ ಯಾಕೆ ಪಂಪೂಜಿ ನನ್ನ ಆತು ಕೊರಪೇ ನಾವೇ ನಾನು ಮಲ್ಲ ಐದ ಮಲ್ಲ ಪನ್ಪ ಅಂಚ ಶಿವಚಂದ್ರ ಅಣ್ಣ ಆ ಮುಳ್ಕಿದಾರೆ ಅರೆ ಮುಲ್ಕಿ ಬನ್ನ ಭಾರಿ ಮುಲ್ಕಿಡ್ ಪ್ರೊಜೆಕ್ಟ್ ಹಾಕಿ ಭಾರಿ ಖುಷಿ ಮನೆಲ್ಲ ಬಂದಂತೀರಿ ನನ್ನ ಅಮ್ಮನ ಬುದ ಮುಲ್ಕಿಡ್ದ ಅದನ್ನು ಮಲ್ಪರನ್ನು ದೇವರಾಗೆ ಯಾರಿ ಶಕ್ತಿ ಕೊರಾಡು ಆರ ಕೊರ್ಪಿಲ್ಲ ಕಾಡು ಅರಿನ ಸ್ವಾಗತ ಮಲ್ಪ ಅಂಚಿನ ಅಶೋಕ್ ને કાંડે ಈ ಇದ ಮುಟ್ಟ ಇದ್ರೆ ನಮ್ಮ ಒಟ್ಟು ಮಲ್ಲ ದಾನಿ ಮಲ್ಲ ಬಿಸ್ನೆಸ್ ಮ್ಯಾನ್ ಮಲ್ಲ ದರು ದೊಡ್ಡ ಕೊಡ್ತಾರೆ ಅರೇನ ಈ ಬರ್ತುಡಿಯನ್ನು ಸ್ವಾಗತ ಅಲ್ಪ ಕೃಷ್ಣ ಶೆಟ್ಟ್ರಿ ಹೇಗೆಲ್ಲ ಸುರೂತಾ ಉಮಾ ಕೃಷ್ಣ ಶೆಟ್ಟ್ರಾಗು ಈ ಫೆಡರೇಷನ್ ಇನಾಗ್ರೇಷನ್ ಅನ್ನಾಗ ಇವರು ಇವತ್ತೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಲ್ದಾಗ ಪ್ರತಿ ಸರ್ಲ ಬರೊಂದು ಆಶೀರ್ವಾದ ಮಲ್ತುನ್ಲೇರಿ ಅರೇನ ಸ್ವಾಗತ ಮಲ್ಪೆ ಮಂಜುನಾಥನೇ ಅಮೀರ್ ಹುಡುಗಿ ಬೈದಿನಿ ಅಮೀರ್ ಹುಡುಗ ಬೈದಿ ಅನ್ನಾಗ ಹೆಂಗೆಲ್ಲ ಈ ಭಾರಿ ಖುಷಿಯನ್ನು ಇದಾಮಟ್ಟ ಅಮೀರ್ ಕೂಡ ಎಲ್ಲ ಬೈದಿದ್ದೀರು ಆಸ್ಟ್ರೇಲಿಯಾ ಹುಡುಗ ಬೈದೇ ಬಾಕಿ ಯು ಎ ಮಂಜುನಾಥ ಎದ್ ಪೋಡಿರು ಆ ದುಡ್ಡು ಕೊಡ್ಜಿರ್ಲಿ ಇಂಗ್ಲೇ ಬುಚ್ಚಿ ಮಲ್ಲೆ ಜಾಂಡರ್ ಕೊಡ್ತಾರೆ ದುಡ್ಡು ಕೊಡ್ತೀರ ಕಲ್ತದೆ ಅರೆಗಲೇ ಈ ಸ್ವಾಗತನ ನಾಲ್ಪ ಚಂದ್ರ ಸರ್ ಎಂಕಲ ಬಂಟೋಲ್ ಬಂಟ್ಸಂಗದಾರ ಅರೆನು ಸ್ವಾಗತನ ಹಾಲ್ಪಾಯ್ ಪಂಜೂರ್ಲಿ ಗ್ರೂಪ್ದಾರ ರಾಜೇಂದ್ರ ಅನ್ನ ಭಾರಿ ಖುಷಿಯಾಗಿ ಅದೇ ಪದ್ಯ ಅನ್ಪಿನ ಜೀವನು ಇನ್ನು ಬತ್ತಿನ ಬರ್ತೀನಿ ಅಗರು ಕಿರಣ್ ಸನ್ಮಾನ ಬಾರಿ ಒಂದು ಭಾರಿ ಲೈಕ್ ಖುಷಿ ಒ ಖುಷಿಯ ಭಾರಿ ಅರೆ ಸ್ವಾಗತ ಮಲ್ಲ ದಾನಿ ಎಂಕಲ್ನ ಗಿರೀಶ್ ಎಂಕಲ್ನ ಪ್ಯಾಟರ್ನ್ ಮೆಂಬರ್ ಬಂಡ್ ಸಂಗತ ಆಫೀಸ್ ಬೇರಾರ ಪ್ರವೀಣ್ ಅನ್ನ ಪುತ್ತೂರು ಆರು ಪ್ರವೀಣ್ ಪುತ್ತೂರು ಬಂದಾಗ ಪುತ್ತೂರು ಆ ಪುತ್ತೂರು ಅಥವಾ ಉಡುಪಿದ ಪುತ್ತೂರು ಅರ್ಲ ಮಲ್ಲ ಬಾರಿ ಭಾರಿ ಮನ ತುಳು ಸಮ್ಮೇಳನ ಮಲ್ತಾರೆ ಭಾರಿ ಗೌಜಿ ಭಾರಿ ಎಂಕಲ ಭಾರಿ ಸನ್ಮಾನ ಅಥವಾ ಮಲ್ತೇರು ಬಕ್ಕ ಎಂಕ ಸ್ತ್ರೀ ಸ್ತ್ರೀ ಶಕ್ತಿ ಭಾರಿ ಮಲ್ಲ ಭಾರಿ ಮಲ್ಲವನ್ನಾಗ ಅಕುಲು ಈಜ್ಜರಿ ಹೋಗು ಕಾರ್ಯಕ್ರಮ ಅಲ್ಲಿ ಪರ್ಲ ಸಾಧ್ಯ ದೇವನ್ನ ಇನ್ನು ಹೈಯೆಸ್ಟ್ ಕೊಂಜೋ ಬತ್ತದ ಈ ಕಾರ್ಯಕ್ರಮ ಸಕ್ಸಸ್ ಮಾಡಿದೆ ಪೊರ್ಲು ಬಂಟೆಯನ್ನು ಪೂರ ಕೊರಂಜೋನ ಹೋಗ್ಲ ಹೋಯ್ದೇವ್ರ್ ಮಾತೇ ಇರಲ್ಲ ನಮ್ಮ ಬಂಟೆರ ದೇವ್ರ್ ಒಂದು ಅನುಗ್ರಹ ಉಂಡು ಮಾತೆ ನಂಗೆ ಒಂದು ಪೊಲ್ ಕೊಡ್ತೇವ್ರಿ ದೊಡ್ಡ ಉಪ್ಪು ಉಪ್ಪಂದ ಜನಗಳಿಂದ ತೂದು ದೊಡ್ಡ ಇಜ್ಜ ಉಂಡ ಮಾತಾ ಇರಲಿಲ್ಲ ತೂವರೆ ಮಾತಾ ಇಲ್ಲ ರಿಚ್ ಮಾತಾ ಪೊರ್ಲು ಮಾತಾ ಇರಲಿಲ್ಲ ಬಂಟೆಯನ್ನೊಂದು ಗತ್ತು ಮಾತಾಡೋಲ್ಲ ಉಂಡು ಅವು ಭಾರಿ ಖುಷಿತ್ತ ಒಂದು ವಿಷಯ ಇನ್ನು ಮೇರೆ జయశెట్టి వార్ల పిదేవులు ఉడుపును ఓల్పును అన్నారు ನಾನು ಲಂಡನ್ ಇತ್ತೀರ ಈಗ ಆರ್ ಜೆ ಜೈನ್ ಶೆಟ್ರು ಬಂತಿರಿ ನನ್ನ ಮಗಲಿನ ಬರ ಅಂತ ಫಂಕ್ಷನ್ ಅರೇಗಲೇ ನಾನು ಸ್ವಾಗತ ಮಲ್ಪೆ ಉಮ್ಮಕ್ಕ ನಮ್ಮ ಮಲ್ಲ ದಾನಿ ನಮ್ಮ ಓಲ್ಲ ಪ್ರತಿ ಒಂಜ್ ಕೊಡಲ ಅರ್ನ ದಾನ ಪ್ರತಿ ಓಲ ಹುಮ್ಮಕ್ಕನ ದಾನಕ್ಕೆ ಕೆಲಸ ಇಜ್ಜಿ ಅರೆ ಉಮಕ್ಕೋಸ್ಕರ ಕೃಷ್ಣನೇ ಓಲ್ಲ ದುಡ್ಡು ಪಂಡ ಇಡೀ ದೇವಸ್ಥಾನ ಉಂದ ಉಂದಾಡು ಮೂಲ ಕಾಲೇಜಿ ಮೂ ಪ್ರತಿ ಒಂಜ್ ಕೊಡ್ಲ ಅವು ನಮ್ಮ ಮಾತಾ ಭಾಗ್ಯ ಅಂಚಿನ ಜನಕುಲು ಅಂಚಿನ ಮನಸ್ಸು ತಿನಗು ಹುಲಿ ನಮ್ಮ ರತ್ನಕ್ಕ மொட்டமுட்டேர டரைர் பத்த கொட்ட ஒன்றும் மயிலா விப அதினா மெம்பர் பக்க அனித்த அனித்தக்க கொர் குண்டு எத்தி அண்ட் கொரு நல்ல குருவேரு அனிதன்னு லத்தக்க மாஜி மயிலா விப அதி அரே ஆர்ல ப்ரட்டர் மெம்பர் அரேன்னு கல்பனக்க ஒன்று ப்ட்டர்ன் மெம்பர் ஆயிரத்தி ಕಣ್ಣನ ಬಾರಿ ಶೋಕ ಮಲತದ ವ್ಯವಸ್ಥೆ ಮಲದೇವ್ರ ಬಕ್ಕ ನಮ್ಮ ಆಮೇಲೆ ತುಂಡ ಮಲಮಲ್ಲ ಜನಗಳು ಇಲ್ಲ ಹೆಂಗಲ್ಲ ಪೂನ ಬಂಡ್ಸಂಗದವ್ರು ಸತೀಶನ್ನೆ ಕೋಡೆ ಪಾಪ ಮಗನ ಎಂಗೇಜ್ಮೆಂಟ್ ಇತ್ತು ನಾಂಡ ಬೈದೇವ್ರ್ ಹೆಂಗಲ್ ಪೋರತ್ತಿದ್ರಿಗೆ ಅದು ಯಾರಲ್ಲ ಪ್ಯಾಟ್ರನ್ ಮೆಂಬರ್ ಅಜಿತ್ ಅನ್ನಿ ನಮ್ಮ ಪ್ಯಾಟ್ರನ್ ಮೆಂಬರ್ ಅಲ್ತ ಭಾರಿ ಪುತ್ತು ನಮ್ಮ ಪೂನ ಬಂಡ್ಸಂಗದ ಆ್ಯಕ್ಟಿವ್ ಬಾರಿ ಕೆಪೇಬಲ್ ಒಂಜಿ ಲೀಡರ್ ಆರ್ಲ ಬಾರಿ ಸಂತೋಷವನ್ನಾಗ ಸುಧಾಕರನ್ನೆಲ್ಲ ಸಂತೋಷವನ್ನೆಲ್ಲ ಎರಡು ಜನ ಮೆಗ್ಗೆ ಮೆಗ್ಗೆ ಪಲೆಯಲ್ಲೂ ಇನ್ನಿ ಕುದಿ ವಸಂತ ಶೆಟ್ರನ್ನ ಪುದಾರ್ಡು ತಿರ್ತಿರ್ದು ನಮ್ಮ ಧರ್ಮ ಚಾವಡಿ ಭಾರಿ ಶೋಕದ ಪುದಾರು ಕೊಡ್ತಾರೆ ನಮ್ಮಾರು ಧಾರ್ಮಿಕ ವ್ಯಕ್ತಿ ಕುದಿ ವಸಂತ ಶೆಟ್ರು ಬಣ್ಣ ಏತು ಬ್ರಹ್ಮ ಕಲಶ ಏತು ದೇವಸ್ಥಾನದ ಜೀರ್ಣೋದ್ಧಾರ ಏತು ಊರುಡು ಹುಡು ಏತ್ ಎಟ್ಟ ಕೆಲಸ ಅವ್ಲು ಅವಳು ಕುದಿ ಹೊಸನ್ ಸಿಟ್ರಿ ಇತ್ತೀರ ಅವು ಒಂಜಿ ಭಾರಿ ದುಃಖದ ಒಂಜಿಂದು ಏನು ಮಾರಣಿ ನುಡಿ ನಮ್ಮನಗು ಉಡುಪಿ ಓದುತ್ತೆ ಅಂಚಿನ ವ್ಯಕ್ತಿಲ್ ಮಾಡ ಬೇಗ ಬೇಗ ಪೋಪಿರು ಅವು ಭಾರಿ ನಮ್ಮ ದೌರ್ಭಾಗ್ಯ ಅರ್ಲ ಮಲ್ಲ ಒಂಜಿ ವರ್ಷೋಡು ಹತ್ತು ಒಂದು ಅಕ್ಕೇನಿ ವರ್ಷ ಅರ್ನಾ ನೀನು ಕಾಂಡಿ ಬೈದಿರಿ ಆಕ್ ಎರಡು ಜನ ಪ್ಯಾಟ್ರನ್ ಮೆಂಬರ್ ಅರೆ ನಾ ಏನು ಸ್ವಾಗತ ಅಲ್ಪ ಹೆಂಗಲ್ಲ ಗುಣಪಾಲ ಸಿಟ್ರೆ ಆಯ್ಕೆ ಅರ್ಲ ಪ್ಯಾಟ್ರನ್ ಹಾತೀರಿ ಒಂದೇ ದುಡ್ಡು ಕೊಡ್ತೀರಿ ನನ್ನ ಬಾಕ್ಯದ ಗುರುವೇ ಒಕ್ಕ ರತ್ನಾರ್ ಶೆಟ್ಟರ್ ಹಿಂಗಲ್ಲ ಡ್ರೀಮ್ ಲ್ಯಾಂಡ್ ದಾರ ಆರ್ರ ಹಿಂಗಲ್ಲ ಡೈರೆಕ್ಟರ್ ತು ನಾ ಇಲ್ಲೇ ಬಾರಿ ಭಾರಿ ಬಾರಿ ಭಾರಿ ಹೊಸ ಸೈಡ್ ಭಾರಿ ಬೇರೆ ಅದು ಹೋಟೆಲ್ ಉಲ್ಲ ನಾನು ಭಾರಿ ಪುದಾರ ಸಚನ್ ನಾರಾಯಣ ನಾರ್ ತಿಂಗಳಿನ ನನ್ನ ಮಲ್ದೇರ್ ಅರೇನ ಸ್ವಾಗತ ಅಲ್ಪ ಮೇರೆ ಲೋಕ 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 ಲೊಕೇಶನ್ ನೇ ಲೊಕೇಶನ್ ನೇ ಸುಮಾರು ಸಮಯ ಅನ್ರಿ ಹಿಂಗಲ್ಲ ಮೀಟಿಂಗ್ ಬರೋದು ಅಂಚೆ ಪುದರ್ ನೆನಪು ಪೋಯಿಲ್ಲ ಕಾಫಿ ನೇ ಹಿಂಗೆ ಆರ್ಲ ಪ್ಯಾಟ್ರನ್ ಮೆಂಬರ್ ಬಂಟುವಾಲ ಬಂಟ್ ಸಂಘದ ಮಲ್ಲ ಆರ ಅಂಜಿ ಚಂದ್ರಾಸನ್ ಉಂಟು ಮಲ್ಲ ಆಫೀಸ್ ಬೇರೆ ಅರ ಚೌಟೇರ್ ಹಿಂಗಲ್ಲ ಚೌಟೇರಿ ಬಂದ అర్ల ప్యాటర్న్ మెంబర్ బంట్వాళ్ళ బండ్ సంఘద సెక్రెటరీ సెక్రటరీ కట్టి తిన ఒక ప్రెసిడెంట్ దా వేల చోరమన్నే చోరమన్నే చోరమణి గుజరాత్ బారిమల్ల బిజినెస్ మ్యాన్ వారి ఇంటర్నేషనల్ అంటే దుడ్డు అంత కమ్మి కమ్మిర్తిసారి ಮಲ್ಲ ವ್ಯಕ್ತಿ ಯಾರು ಅಂಚ ಬನ್ನಿ ಅನ್ನ ಮುಂಜಿ ವ್ಯಕ್ತಿತ್ವದಲ್ಲಿ ಕೂಡ ಯಾರು ಕೊಡ್ತಿದ್ದರು ಕುರುವೇವ್ರ ಅಜಿತ್ ಅನ್ನ ಹಿಂಗಲ್ಲ ಭಾರಿ ಮುಖ್ಯದ ಜನ ಅಜಿತ್ ಸ್ವಾಗತ ಮಲ್ಪೆ ಪ್ಯಾಟರ್ನ್ ಮೆಂಬರ್ ಯಾರು ಅಂಕಲೇಶ್ವರು ಮುಂಬೈ ಅಲ್ದು ಬೈದೇ ರೀ ಗುಜರಾತ್ ಹಿಂಗಲ್ಲ ಶಶಿಧರ್ ಶೆಟ್ಟಿ ಬರೋಡ ಬರೋ ಬರೋಡಿತ್ತು ಆರ್ ಇಡೀ ಅಂಕಲೇಶ್ವರ ಗುಜರಾತ್ ಇಡ್ದು ಮಾತ ಮಗಲ್ಲ ಮಾತ ಪ್ರೀತಿದ ವ್ಯಕ್ತಿ ಯಾರು ಮಲ್ಲ ದಾನಿ ನಮ್ಮ ಅರ್ಲ ನಂಗೆ ವೇದಿಕೆ ಬುದ್ಧಗೊರ್ಪೆ ಅಂತೇರು ಅಂತ ಕೊಡ್ತೇವ್ರಿ ಇನ್ನು ಬರೋಡೆ ಇತ್ತ ರೀ ಊರು ಫಂಕ್ಷನ್ ಅದು ಬೈದಿದ್ದೀರಿ அல் தான் ஆர் கே செட்ரு ஆர் கே செட்ரு பண்ணாங்க ಬೇರೆ ನಮ್ಮ ದಾನಶೂರ್ಯಾರ ನಮಗೆ ಯಾರು ರೀ ಅಂಚೆ ಮೇ ನಂತ ದಾನಶಿವೆ ಎಡ್ಡೆತ್ತೀ ಹೆ ಮನಸ್ಸು ಕೊರ್ವಿರಾರಲ್ಲ ಮನಸ್ ಮಲ್ಪ್ರಿ ಆರ್ ಕೆ ಶೆಟ್ರು ಎಡ್ಡೆ ಬಿಸ್ನೆಸ್ ಮ್ಯಾನಿ ಮಲ್ಲ ಇಂಡಸ್ಟ್ರಿಯ ಮಾತೇ ವಿಷಯ ಬಾರಿ ನಾಲೆಜ್ ಉಂಡು ಸಭೆ ಸಮಾರಂಭ ಗಮ್ ಹೋಗ್ ಬಾಕಿದ ಬಾಕಿದ್ದ ಮತ್ತೆ ಬಿಸ್ನೆಸ್ ಒಂದು ನಮ್ಮದು ಜೈನ್ ಶೆಟ್ರು ಎಪ್ಪ ಸ್ಟಾರ್ಟ್ ಆತನ ನಮ್ಮ ಅದೊಂದು ದಿಂಚಿ ನಮ್ಮೊಟ್ಟು ಉಳ್ಳೇರಿ ರೇಖಾ ಅಜಯ್ ಶೆಟ್ಟ್ರಿ ಅರೆ ಸ್ವಾಗತ ಮಲ್ಪೆ ಮೋನ್ ದಾಸ್ ಸಿಟ್ರಿಂಗಲ್ಲ ಪಿರೋಡುಗಲ್ದಿರು ಜಾಗಿದ್ದು ಕಮ್ಮಿ ಟ್ರೆಝರ ರೀ ಯಾರ ಕೈಲ ಬೇನ ಅದು ಪಾಪ ಮಲ್ ನಡ್ಡು ಬಾರಿ ಬಂಗೋಡು ಉಳ್ಳಿರಿ ಜಯಕರ್ ಸೆಟ್ ಸೆಕ್ರೆಟರಿ ಸೆಕ್ರೆಟ್ರಿ ಅರೇನ ಸ್ವಾಗತ ಮಲ್ಪ ಯಾರು ಉರುಡ್ ಬೈದ್ರಿ ಮಹೇಶ್ನಿ ಡೈರೆಕ್ಟರ್ ಅದು ಪಿರೋಗುಲ್ದಿರಿ ಅವು ಮಲ್ಲ ಒಂಜಿ ಹಿಂದೂ ಇದು ನನ್ನ ಎಲ್ಲ ಲಡ ಮಲ್ಬಾರ ಜಯ ಹೆಳು ಪಿರಾಗುಲ್ದ ಅವು ಅನ್ನ ಡೈರೆಕ್ಟರ್ ಪಿರಾಗುಲ್ದೇ ರೀ ಮುಲ್ತ ಬನ್ಸಂಗದ ಸಂಘದ ಉಪಾಧ್ಯಕ್ಷ ಅರೇನ ಸ್ವಾಗತ ಮಲ್ ವಸಂತ ಅನ್ನಿ ಪ್ಯಾಟ್ರನ್ ಮೆಂಬರ್ ಮುಳು ಬನ್ಸುಡ್ ಎಡ್ಡೆ ಕೆಲಸ ಮಲ್ದಿನಾರು ಚಂದ್ರಶೇಖರಣ್ಣೆ ನಮ್ಮ ತಾನ ಬನ್ಸುಡ್ಲ ಉಲ್ಲೇರಿ ಪ್ಯಾಟ್ರನ್ ಮೆಂಬರ್ಲ್ಲ ಉಲ್ಲೇರಿ ಎಸೋಸಿಯೇಷನ್ಲೂ ಇರಲಿ ಬಾರಿ ಆ್ಯಕ್ಟಿವ್ಲೇರು ಅರ್ಲ ಮಲ್ಲ ಬಿಸ್ನೆಸ್ ಮ್ಯಾನ್ ಸದಾಶಿವಣ್ಣಿ ಸಿ ಎ ಸದಾಶಿವಿ ಹೇಗಲ್ಲ ಬಾರಿ ಮೋಕೆದ ಜನ ಹೆಂಗಲ್ಲ ಬಕ ಆರ ಪ್ಯಾಟ್ರನ್ ಮೆಂಬರ್ ಅರಿಲ್ಲ ಮನಸ್ಸು ಮಲ್ತನ ಏತ್ಲ ಮಲ್ಪ ಅಂದ್ರೆ ಮನಪುಜೇರು ಮಲ್ಪ ಅಂತ ಇರು ಸೂರು ಹುಡುಗಿ ಅಂಡ್ ಇತ ಅಡಿಗೆ ಮನೆ ತನಕ ಕುಲ್ದೇ ಈ ಸಾರಿ ಮಲ್ಪೇರ ರವೀಂದ್ರನಾಥ್ ಭಂಡಾರಲು ಹಿಂಗೆಲ್ಲ ಪ್ಯಾಟ್ರನ್ ಮೆಂಬರ್ ಅರ್ಲೆ ಮಲ್ಲ ಇಂಡಸ್ಟ್ರಿಯಲಿಸ್ಟ್ ಅರ್ಲ ಅದು ಒಟ್ಟು ಮಲ್ಲ ಮನಸ್ ಮಲ್ಪರಿ ಕಿನ್ನೆ ಮನಸ್ಸಿಗೆ ಕೊಡ್ತೇ ಇರಂತೆ ಅರೆಲ್ಲ ಸ್ವಾಗತ ಹೆಂಗಲೇ ದುಡ್ಡು ಬಿಡು ದುಡ್ಡ್ದಂತೆ ಕೆಲ ಬಂದ್ರೆ ಪಕ್ಕ ದುಡ್ಡುಗೆ ಮಗುನು ದುಡ್ಡು ಏನಾದೇನು ನಡಪು ನೀಂಚ ಅಂಗಡಿ ನಡ್ಪಿಬಿಡಿದೆ ಇನ್ಕಮ್ ತಾಲ ಒಂದು ಇನ್ಕಮ್ದು ಅಂಗಡಿ ನಡಾ ಮತ್ತೆ ಇತ್ತಿನ ಕೊ ಅಂಗಡಿ ನಡೋಣ ಹೆಚ್ಚನ್ನು ಮುನ್ನೂ ಹೋಟೆಲ್ ಇಲ್ಲು ಮೊನ್ನ ಆಕುಲು ಕೊರನೆ ಇಟ್ಟು ಮಲ್ಪ ದಾನಿಲೂ ಕೊರನೆ ಇಲ್ಲಿ ಮಲ್ಪ ಇದನ್ನ ಇಲ್ಲಿ ಮಲ್ಬಾರ ನಾವು ಹೌಲಾರ ಸಾಕ್ಷ್ಯ ಚಿತ್ರ ತುಯ್ಯಾರ ನಿಜವಾದ ಹಾಕಲ್ಲ ಇಲ್ಲ ಹೋದ್ ತುಯಾರ ನಿಕಲು ಖಂಡಿತ ಉಣಪಿನೆತ್ತ ಒಂದು ಪುಂಡಿ ಅರಿಯಿಂದತ್ತದು ಬರಿ ಒಟ್ಟು ಮಲ್ತದ ಅನ್ನಲ್ಲ ಹಾಕಲ್ಲ ಜೀವನ ಹೋಗೋದು ಅದನ್ನ ಸಹಾಯ ಹೋಗ್ಬಂದ ಖಂಡಿತ ಕೊರವನಮ್ಮ ನಮ್ಮ ಮೂಲು ಆತತ್ ದಕ್ಕುವ ತಿನ್ನದು ಉಂಡದ ಮೂಲ ಮತ್ತು ಏತ್ ಜನ ನಮ್ಮ ಮಕ್ಕಳು ಬಂಟೆರಿಗೆ ಬಂದಿದ್ದೀನ ಅನ್ನ ಏತ್ ಜನ ಉಳ್ಳರು ಅವತ್ತು ತೂತಿದ್ಯಾರ ನಿಗು ತುಯ್ಯಾರ ಪಾರ ಅವ ಮಗಳು ಪನ್ಪಿಂದ ಅಲ್ಲ ಜೀನ್ ರೇಲಿ ಇತ್ತಿನ ಪಂಪಿನಮ್ಮ ಅಲ್ತು ಬಕ್ಕ ವೇಣು ವೇಣು ಅಣ್ಣೆ ನಮ್ಮ ತಾನೇ ಬನ್ಸಿದ ಮಾಜಿ ಅಧ್ಯಕ್ಷರು ಮಲ್ಲ ಬಿಸ್ನೆಸ್ ಮ್ಯಾನ್ ನಮ್ಮ ಅಶೋಕಣ್ಣೆ ಅಶೋಕಣ್ಣೆ ಅರ್ಲ ಕ ಭಾರಿ ಕಮ್ಮಿ ಬರ್ತೀವಿ ಮೀಟಿಂಗ್ ಇಡಿ ಮತ್ತು ಕುಂದಾಪುರದ ಒಂಜಿ ಪ್ಯಾಟ್ರನ್ ಮೆಂಬರ್ ನಮ್ಮ ಎಡ್ಡ ಬಿಸ್ನೆಸ್ ಮ್ಯಾನ್ ಮಂಜುನಾಥ ಶೆಟ್ಟರು ಕೊಡ್ಲಾಡಿ ಅರ್ಲ ನಮ್ಮ ಹೊಸದ ಅಧ್ಯಕ್ಷೆ ಪಕ್ಕ ನಮ್ಮ ಪ್ಯಾಟ್ರನ್ ಮೆಂಬರ್ ಮಲ್ಲ ಬಿಸ್ನೆಸ್ ಮ್ಯಾನ್ ಅರ್ಲ ಹರೀಶನ್ನೆ ಹರೀಶ್ ಪಾಂಡು ಶೆಟ್ರು ಪಂಡ ಅರೆ ಮಲ್ಲ ಅರ್ಲ ಹೋಟೆಲಿಯರ್ ನಮ್ಮ ಪ್ಯಾಟ್ರನ್ ಮೆಂಬರ್ ಅಶೋಕಣ್ಣೆ ಇಂಡಸ್ಟ್ರಿಯಲಿಸ್ಟ್ ಅರ್ಲ ಪ್ಯಾಟ್ರನ್ ಮೆಂಬರ್ ಪ ನಮ್ಮ ಪೂಂಜೇರ್ ಭಾರಿ ಸುಧಾಕರ್ ಪೂಂಜೇರ್ ಬನ್ನಿ ಊರುಡು ಸುರತ್ಕಲ್ಲು ಬೌ ಪಟ್ಲ ಫೌಂಡೇಶನ್ ಮಾತ ಗುಡ್ಲ ಬರೀ ಆ್ಯಕ್ಟಿವ್ ಜನ ಹೆಂಗೆಲ್ಲ ಮೀಟಿಂಗ್ ಪ್ರತಿ ಸರ್ಲ ಬರ್ಬೇಕು ಅರ್ಲೋ ಒಂದು ಪ್ಯಾಟ್ರನ್ ಮೆಂಬರ್ ಆತಾರೆ ಊರುಡುಲ್ಲ ಆತಾರೆ ಅಂಜಿ ಆನಂದಣ್ಣೆ ಎಕ್ಕಾರ್ದಾರ ಆರ್ ಎಕ್ಕಾರ್ದಾರ ಕಾಲೇಜ್ ಕಾಲೇಜಿರ್ ದಿನಿ ದೋಸ್ತಿ ಶಾಲೆ ಹಿಡ್ದು ಹೈಸ್ಕೂಲ್ದಾಗ ಶಾಲೆ ಹಿಡ್ದಿಂಚಿ ಅರ್ಲ ಪ್ಯಾಟ್ರನ್ ಮೆಂಬರ್ ಅರ್ಲಲ್ಲಿ ದುಂಬಲ್ದ ಅಧ್ಯಕ್ಷರು ಅರುಣ್ ರೈ ಸ್ಕೂಲ್ ಭಾರಿ ಚೌಕದ ಸ್ಕೂಲ್ ಉಂಟರ್ ನ ಮಿರಾ ರೋಡ್ ಭಾರಿ ಸಪೋರ್ಟ್ ಇನಿ ಆದ್ರೆ ನಮ್ಮ ಅನಿಲ್ ಶೆಟ್ ಬಂಡದ ಮೆಂಬರ್ಶಿಪ್ ದಾ ಚೇರ್ಮನ್ ಪ್ಯಾಟ್ರನ್ ಮೆಂಬರ್ ಸುಬೋಧ್ ಬಂಡರ್ ಸುಬೋಧ್ ಬಂಡಾರ್ಲ ಪ್ಯಾಟ್ರನ್ ಮೆಂಬರ್ ಆರ್ ಕಲ್ಯಾಣ್ ಟೊಂಬೋಲ್ ದ ನವೀನ್ ಶೆಟ್ಟಿ ಪಡ್ಬದ್ರಿ ಲೀಡರ್ ಕಾಂಗ್ರೆಸ್ ದ ಅರೇಗ ಅಂತ ಮನಸ್ ಆತನಿ ಎಪಲ್ ಅರೇಗೌಜಿ ಎಮ್ ಎಲ್ ಎ ಚಾನ್ಸ್ ತೆಗೆದೋಡಿತು ನಾರು ಮಸ್ತ್ ವರ್ಷ ಕೆಲಸ ಮಲ್ಸ್ நவீன பேட்டர்ன் மெம்பர் சந்திராசெட்டர் எங்கள் எருமலு பாரி ஆத்மீரு ಪೂನ ಬಂಡ್ ಸಂಘದ ಉಪಾಧ್ಯಕ್ಷ ರೀ ಎಲ್ ಸಂತೋಷ್ ಅಧ್ಯಕ್ಷತೆ ಮೇಲ್ನ ಚೇರ್ಮನ್ಶಿಪ್ ಬಾರಿ ಮಲ್ಲ ಸ್ಪೋರ್ಟ್ಸ್ ಅವರ ಐದು ತಾರೀಕು ಜನವರಿಗೆ ಬಾರಿ ಮಲ್ಲ ಸ್ಪೋರ್ಟ್ಸ್ ಹಾಕೊಂಡು ಹರಿಪ್ರಸಾದ್ ರೈಕುಲು ಪ್ಯಾಟರ್ನ್ ಮೆಂಬರ್ ಉಡುಪಿದಾರ ಬಾರಿ ಆಕ್ಟಿವ್ ಜನ ಅರ್ಲ ಹರನ್ನ ಸ್ವಾಗತ ಮಲ್ಪ ಭಗತಿ ಮಾತಿರ್ಲಿಲ್ಲ ಒಂದನ್ನು ಸಲ್ಲಿಸವೆ ಆಯ್ನದು ಬೇಗ ಹೆಂಗ್ ಸಭಾ ಕಾರ್ಯ ಮುಗಿಪ್ಪುವ ಕಾಂಡೆ ಏರ್ಲ ಪಾತ್ರೆ ನಿರ್ಮಲವಲ್ಲ ಇತ್ತ ಪಾರ ಮನಸಲಾಗಲಿ ಚುಚೂರು ಪಾತ್ರೆ ಮುಗೀತದು ಆಯ್ನದ ಬೇಗ ಅಜ್ಜ ದೂರ ದೂರ ಬೈದೇರು ಐದು ಗಂಟೆ ನಾಲ್ಕು ಗಂಟೆ ಲಕ್ಕದ ಬೈದೇ ರೀ ಒಂಜಿ ಬೇಗ ಒಣಸಾದ್ ಬಕ್ಕ ನಾಟಕ ಮಾತೆಯಲ್ಲ ತೂಲಿ ಆಗಲು ಊರು ಹಿಡ್ದು ಬೈದೇ ಬಾರಿ ಭಾರಿ ನಾಟಕ ಒಂಜಿ ದುಂಬು ಈ ನಾಟಕ ಚೇಂಜಸ್ ಉಂಡಾವಲು ಎಲ್ ಇ ಡಿ ಮಾತಾ ಪಾಡ್ದು ಅವಲ್ಲ ಭಾರಿ ಅಡ್ಡ ಕತೆ ನಮ್ಮ ನಮ್ಮ ನಂಜಿನ ಕಲ್ಲು ಟ್ರೀ ಪಂಜುರ್ಲಿನ ಕತೆ ಅವು ಅವು ಭಾರಿ ಪುರಾತನ ಈಗ ಇತಿಹಾಸ ಉಂಡು ಅವು ಭಾರಿ ಶೋಕದ ಕತೆ ಇನ್ನು ಮಾತೆಯಲ್ಲ ತೂಲೆ ಮಾತೆಯಲ್ಲ ಅಡ್ಡೆ ನಮ್ಮ ಬಂಟೆರಡ ಇಂಚೇನೆ ಯೂನಿಟ್ ಉಪ್ಪಾಡು ನಮಗೆ ಮಲ್ಲ ಸಂತೋಷವನ್ನು ನಮ್ಮ ಸಮಾಜದಾಗಲೂ ಹತ್ತಂದು ಬೇತ ಸಮಾಜದ ಲೀಡರ್ ಲೀಡರ್ನಕ್ಕೆ ಬೈದೀರಿ ಆಗಲಿ ನಮ್ಮ ಭಾರಿ ಗೌರವ ಮಲ್ತು ಭಾರಿ ಖುಷಿ ಇಟ್ಟು ಒಡೆಮುಟನ್ನ ಒಂಜ್ ಪೇಜಿ ಆ್ಯ ಬೇತ ಸಮಾಜದಾಗಲು ಬಾಡ್ದೇ ದಿನೇಶ್ ಕುಲ್ ಅಲ್ವಲ್ಲಿ ಇನ್ನೀತೆ ನವನೀತ ಅನ್ನೆ ಕರ್ಕೇರಲ್ಲಿ ಊರು ಬೈದೇ ನಮ್ಮ ಕೊಡ್ಲ ಡಾಕ್ಟರ್ ಮಮತಾ ಶೆಟ್ಟಿ ಆಗುಲ ಟೀಮ್ ಮಮತ ಬೈದಿನಿ ಅಭಿಮತಾ ಟಿ ವಿ ಬೈದೀನ್ ಮೂಲ ಬ್ರಾಹ್ಮರಿ ವಿಜಯ ಶೆಟ್ಟಿ ಹಾಕಲು ಮತ್ತೆ ಶಾಂಬಾವಿ ಟಿ ವಿ ಉಂಡು ನಮ್ಮ ಟಿವಿ ಹಬ್ಬ ಕಂಡು ಬಗ ಊರು ಮಸ್ತ್ ಅನ್ನ ಪೇಪರ್ ಹಾಕಲು ಬೈದ್ರಿ ಆಗಲಿದ್ದಾದ ಬಾರಿ ಭಾರಿ ಮೋಕಿ ಹಂಗ್ಲಿ ಗುರುಪೂಜಾ ಆಡಲ್ ಮೋಕೆ ಆಗಲಿ ಪ್ರತಿ ಮೀಟಿಂಗ್ ಹಾಕಲು ಮಾತ್ ಜಗನಂತನೆ ಹಿಂಗೆಲ್ಲ ಮಲ್ಲ ಶಕ್ತಿ ಯಾರು ಪೇಪರ್ದಿಕ್ಕ ಪ್ರಸ್ತುತ ಒಂಜಿ ಕಡ ಪುಣ್ಣ ಪೇಪರ್ ಬಾಡುವಿರಾರೆ ಬೊಂಬೆಡ್ ಒಂಜಿ ಆಂಡಾರು ಅಲ್ಲಿ ಊರುಡು ಅಯ್ಯೋ ಪೇಪರ್ ಬಾಡುವಿರ ಅಂಚ ಅರ ಮಾತಾ ಮಾತಾಡಲೇ ಒಂದಾನೇ ಮಲ್ತದ ಮಾತಾ ಇಲ್ಲ ದೇವ್ರ ಎಡ್ಡ ಅಲ್ಪಾಡ್ ಬಂದಿದ್ದು ಮುಕ್ತ ಪಾತ್ರೆ ಮುಗ್ದು ನಮಸ್ಕಾರ